ನಾಳೆಯಿಂದ ಆರಂಭವಾಗಲಿರುವ ಸಾಮಾಜಿಕ ಶೈಕ್ಷಣಿಕ ಜಾತಿ ಸಮೀಕ್ಷೆಯಲ್ಲಿ ಲಿಂಗಾಯತರು ಧರ್ಮದ ಇತರೆ ಕಾಲಂ 11ರಲ್ಲಿ ಲಿಂಗಾಯತ ಎಂದು ಬರೆಸಬೇಕು ಎಂದು ಕೋರಣೇಶ್ವರ ಸ್ವಾಮೀಜಿ ಹೇಳಿದರು. Kalburgi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾರ್ಚ್ 20, 2018ರ ರಾಜ್ಯ ಸರ್ಕಾರದ ಆದೇಶದ ಅನ್ವಯ ಸಂಪೂರ್ಣ ಲಿಂಗಾಯತ ಸಮುದಾಯವು ಇಂದಿಗೂ ರಾಜ್ಯದಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರೆಂದು ಪರಿಗಣಿಸಿದೆ. ಹೀಗಿರುವಾಗ ಅದನ್ನೇ ಮುಂದುವರಿಸಿ ಹೋರಾಡಿ ಕೇಂದ್ರ ಸರ್ಕಾರದ ಒಪ್ಪಿಗೆ ಪಡೆಯಬೇಕು. ಅದನ್ನು ಬಿಟ್ಟು ದಾರಿ ತಪ್ಪಿಸುತ್ತಿರುವ ಕೆಲವರ ಮಾತು ಗಮನಿಸದೆ ಕಾಲಂ ನಂಬರ್ 11ರಲ್ಲಿ ಲಿಂಗಾಯತ ಎಂದೇ ಬರೆಸಬೇಕೆಂದು ಹೇಳಿದರು. ಲಿಂಗಾಯತ ಧರ್ಮದ ಉಪಜಾತಿ ಕಾಲಂನಲ್ಲಿ ತಮ್ಮ ತಮ್ಮ ಉಪಜಾತಿಗಳನ್ನು ಬರೆಸಬಹುದು. ಒಂದು ವೇಳೆ ಈಗೇನಾದರೂ ತಪ್ಪು ನಮೂದಿಸಿದ್ದೇ ಆದರೆ ಮುಂದೆಂದಿಗೂ ಲಿಂಗಾಯತ ಅಲ್ಪಸಂಖ್ಯಾತರು ಧರ್ಮದ ಲಾಭಗಳನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ ಎಂದು ತಿಳಿಸಿದರು.
ಈ ನಾಲ್ಕು ಧರ್ಮಗಳಿಗೆ ಈ ದೇಶದಲ್ಲಿ ನಡೆದ ಪ್ರಥಮ ಜನಗಣತಿ 1871ರಿಂದ ಈ ನಾಲ್ಕು ಧರ್ಮಗಳಿಗೆ ಮಾನ್ಯತೆ ಇತ್ತು, ಧರ್ಮ ಮಾನ್ಯತೆ. ಆದರೆ ಮೈನಾರಿಟಿ ಸ್ಟೇಟಸ್ ಏನಿದೆ 2013ರಲ್ಲಿ ಜೈನರಿಗೆ ಸಿಕ್ತು, ಪಾರ್ಸಿಗಳಿಗೆ ಸಿಕ್ತು, ಅದಕ್ಕಿಂತ ಮುಂಚೆ ಸಿಖ್ರಿಗೆ ಸಿಕ್ಕಿದೆ, ಬೌದ್ಧರಿಗೆ ಸಿಕ್ಕಿದೆ. ಲಿಂಗಾಯತನು ಕೂಡ 2013ರಲ್ಲಿ ಪ್ರಯತ್ನ ಮಾಡಿದ್ರು, ಆಗಲೂ ಕೂಡ ವೀರಶೈವ ಲಿಂಗಾಯತ ಅನ್ನುವ ಗೊಂದಲದಿಂದ ಅದು ಮತ್ತೆ ಹಿಂದಕ್ಕೆ ತಳ್ಳಲಾಯಿತು. ಇದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ವಿಷಯ. ಆದರೆ ಆಮೇಲೆ ಕರ್ನಾಟಕ ಸರ್ಕಾರ ಏನು ನಾಗಮೋಹನ್ ದಾಸ್ ಒಂದು ಕಮಿಟಿ ಆಯೋಗದಿಂದ ಏನು ನಿರ್ಣಯ ಆಯಿತು, ಅದರಲ್ಲಿ ಸ್ಪಷ್ಟವಾಗಿ ಲಿಂಗಾಯತ ಅಲ್ಪಸಂಖ್ಯಾತ ಧರ್ಮೀಯರಾಗೋದಕ್ಕೆ ಎಲ್ಲ ರೀತಿಯಿಂದಲೂ ಅವರಲ್ಲಿ ಯೋಗ್ಯತೆಗಳಿದ್ದಾವೆ ಅನ್ನತಕ್ಕಂಥದ್ದನ್ನು ಆ ಕಮಿಟಿ ವರದಿ ಸಲ್ಲಿಸಿತು. ಅದಕ್ಕೆ ಎಲ್ಲ ನನ್ನ ಲಿಂಗಾಯತ ಕಾಯಕ ಶರಣರ ಏನು ಕುಲಗಳಿದ್ದಾವೆ, ಈ ಸಬ್ಕ್ಯಾಸ್ಟ್ಗಳಿದ್ದಾವೆ, ಅವರೆಲ್ಲರಲ್ಲಿ ಏನು ಹೇಳ್ತಕ್ಕಂಥದ್ದಪ್ಪ ಅಂತಂದರೆ, ನೀವು ಅದರ್ಸ್ ಕಾಲಮ್ನಲ್ಲಿ ಲಿಂಗಾಯತ ಬರೆದರೆ ನಿಮ್ಮ ಮೀಸಲಾತಿಗೆ ಧಕ್ಕೆ ಬರುವುದಿಲ್ಲ. ಈ ಮಾತನ್ನು ನಾ ಹೇಳ್ತಾ ಇಲ್ಲ, ಇದು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. ಎಲ್ಲ ಕಡೆನೂ ಕೂಡ, ಎಲ್ಲ ರಾಜ್ಯಗಳಲ್ಲೂ ಕೂಡ ಅದು ನಿರ್ದೇಶ ಮಾಡಿದೆ. ಅದರ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ನನ್ನ ಹತ್ರ ಈಗಾಗಲೇ ಇದ್ದಾವೆ, ಅದನ್ನು ನಿಮ್ಗೆ ಕೊಡ್ತಾ ಇದ್ದೇನೆ. ಅದಕ್ಕೆ ಈ ಕನ್ಫ್ಯೂಷನ್ ದೂರ ಮಾಡಬೇಕು. ಆಮೇಲೆ ಲಿಂಗಾಯತ ಮತ್ತು ವೀರಶೈವ ಏನು ಸಮಸ್ಯೆ ಇದೆ, ನಾವು ಅನೇಕ ಹಳೆಯ ಗೆಜೆಟ್ಗಳು ನೋಡಿದರೆ ಲಿಂಗಾಯತ ಧರ್ಮದಲ್ಲಿ ವೀರಶೈವ ಕೂಡ ಒಂದು ಪ್ರಮುಖವಾದ ಪಂಗಡ ಇದೆ, ಇದನ್ನು ಯಾರೂ ತಳ್ಳಿ ಹಾಕುವಂತಿಲ್ಲ. ಆದರೆ ನಾಗಮೋಹನ್ ದಾಸ್ ಕಮಿಟಿ ವರದಿಯ ಪ್ರಕಾರ ಯಾರು ಬಸವಣ್ಣನವರನ್ನ ಗುರು, ಧರ್ಮಗುರು, ಲಿಂಗಾಯತ ವಚನ ಸಾಹಿತ್ಯವನ್ನು ಧರ್ಮಗ್ರಂಥ ಮತ್ತು ಇದರ ಅನುಕರಣೆ ಮತ್ತು ಪ್ರಚಾರ ಪ್ರಸಾರ ಮಾಡ್ತಕ್ಕಂಥ ವೀರಶೈವರೆಲ್ಲರೂ ಕೂಡ ಅವರು ಲಿಂಗಾಯತ ಧರ್ಮೀಯರು ಎಂದು ಅದರಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ. ಅದಕ್ಕಾಗಿ ಕೆಲವು ರಾಜಕಾರಣಿಗಳು, ಅವರು ಕಾಂಗ್ರೆಸ್ ಇರ್ಬೋದು ಅಥವಾ BJP ಇರ್ಬೋದು, ತಮ್ಮ ಸ್ವಾರ್ಥಕ್ಕಾಗಿ ಅವರು ಈ ರೀತಿಯೆಲ್ಲ ಬರಿತಾ ಇದ್ದಾರೆ. ಇನ್ನು ಕೆಲವರು ಕಾಂಗ್ರೆಸ್ನವರು ಈ ರೀತಿ ಮಾಡ್ತಾ ಇದ್ದಾರೆ, ಹಿಂದೂ ಹೊಡಿಬೇಕಂತೇಳಿ ಅಂತಾರೆ. ಇನ್ನು ಕೆಲವರು ಲಿಂಗಾಯತ ಹೊಡಿಬೇಕು, ವೀರಶೈವ ಹೊಡಿಬೇಕಂತೇಳಿ ಆಪಾದನೆಗಳು ಮಾಡ್ತಾರೆ. ಇದು ರಾಜಕೀಯಕ್ಕೆ ಸಂಬಂಧ ಇಲ್ಲ. ಯಾಕಂದರೆ ಸಿದ್ದರಾಮಯ್ಯ ಇವತ್ತಿನ ದಿನ ಜನಗಣತಿ ಅವ್ರ ಮನೆಗೆ ಬಂದಾಗ ಅವರು ಹಿಂದೂ ಕುರುಬ ಅಂತ ಬರೀತಾರೆ, ಅವರು ಲಿಂಗಾಯತ ಕುರುಬ ಅಥವಾ ಬೌದ್ಧ ಕುರುಬ ಅಂತ ಬರೆಯೋದಿಲ್ಲ.
ಅಥವಾ DK Shivakumar ಅವರು ಧರ್ಮದ ಕಾಲದಲ್ಲಿ ಹಿಂದೂ ಅಂತ ಬರೀತಾರೆ. ಇದು ಕಾಂಗ್ರೆಸ್ BJP ಅಲ್ಲ. ಆದರೆ ಈ ರಾಜಕಾರಣಿಗಳು ಮುದ್ದಾಮಾಗಿ ಮಾಡಿ ಲಿಂಗಾಯತರಲ್ಲಿ ಕನ್ಫ್ಯೂಷನ್ ತಯಾರು ಮಾಡಿ ಒಡೆದು ಹಾಕುವ ಹುನ್ನಾರ ಮಾಡ್ತಾ ಇದ್ದಾರೆ. ಅದರ ಸ್ಪಷ್ಟ ಚಿತ್ರಣ, ನೀವೆಲ್ಲರೂ ಲಿಂಗಾಯತ ಅದರ್ಸ್ನಲ್ಲಿ ಲಿಂಗಾಯತ ಎಂದು ನೋಂದಾಯಿಸಬೇಕು. ಮತ್ತು ಇಂದಿಲ್ಲ ನಾಳೆ ಇದಕ್ಕೆ ಅಲ್ಪಸಂಖ್ಯಾತರ ಸ್ಥಾನಮಾನ ಕೇಂದ್ರದಲ್ಲಿ ಸಿಕ್ಕೇ ಸಿಗ್ತಾ ಇದೆ. ಆಗ ಇವತ್ತು ಯಾರು ಲಿಂಗಾಯತ ಅಂತ ಬರೆದಿರೋ ಅದರ್ಸ್ನಲ್ಲಿ ಅವರಿಗೆ ಅದರ ಲಾಭ ಸಿಗ್ತಾ ಇದೆ. ಮತ್ತು ಅದು ಅಲ್ಪಸಂಖ್ಯಾತ ಆಗದೇ ಹೋದರೂ ಕೂಡ ನಿಮ್ಮ ಜಾತಿ ಪ್ರಕಾರ ನಿಮಗೆಲ್ಲ ಮೀಸಲಾತಿಗಳು ಸಿಗ್ತಾವೆ. ಇದು ಸ್ಪಷ್ಟ ಇದೆ, ಇದರಲ್ಲಿ ಗೊಂದಲ ಇಲ್ಲ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalburgi. Kalburgi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.